ಕುಳಿತಿರುವ ಈ ಮಣ್ಣಿನಲ್ಲಿ ಯಾವ ಧರ್ಮವಿದೆ, ಯಾವ ಮನುಷ್ಯರು ನಮ್ಮಲ್ಲಿ ನಡೆದಿದ್ದಾರೆ, ಯಾವ ಸ್ಥಳದಲ್ಲಿ ನಾವು ಕುಳಿತಿದ್ದೇವೆ ಅನ್ನೋದನ್ನ ಅರ್ಥವನ್ನ ಅರ್ಥವನ್ನ ನಾವು ಮಾಡ್ಕೊಂಡ್ರೆ ಅದೇ ನಮ್ಮ ಧರ್ಮದ ಮೂಲ ಸಿಗ್ಬಿಡತ್ತೆ. ಜೀವಂತ ದೇವರಾದಂತಹ ಚನ್ನವೀರ ಮಹಾಸ್ವಾಮಿಗಳು ನಡೆದಾಡಿದಂತಹ ಈ ಮಣ್ಣಿನಲ್ಲಿ ನಾವು ನೀವೆಲ್ಲರೂ ಇದ್ದೇವೆ. ನಾನು ಚನ್ನವೀರ ಮಹಾಸ್ವಾಮಿಗಳನ್ನ ಮತ್ತೊಮ್ಮೆ ಸ್ಮರಿಸುತ್ತಾ ವೇದಿಕೆಯ ಮೇಲಿರುವ ಐದು ಪೀಠಗಳು ಅಲಂಕರಿಸಿ ಧರ್ಮದ ಪ್ರಚಾರವನ್ನ ಮಾಡುತ್ತಾ ನಮ್ಮ ಧರ್ಮವನ್ನ ಉಳಿಸುವಂತ ಐದು ಶಕ್ತಿಗಳು ಪೀಠದಲ್ಲಿದ್ದಾರೆ. ಅವರಿಗಾಗಿ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು ಅಂತ ಹೇಳಿ ಎಲ್ಲರಲ್ಲೂ ವಿನಂತಿಸಿಕೊಳ್ತಿದ್ದೇನೆ. ಈಗಾಗಲೇ ಸುಮಾರು ಕಾರ್ಯಕ್ರಮಗಳು ನಡೆದು ಹೋಗಿದೆ. ಯಾರು ಚಪ್ಪಾಳೆಯನ್ನ ತಟ್ಟಿದ್ದನ್ನ ನಾನು ಕೇಳಲಿಲ್ಲ. ಚಪ್ಪಾಳೆ ನನಗಾಗಿ ಅಲ್ಲ, ನಾನು ಚಪ್ಪಾಳೆ ತಟ್ಟಿಸಿಕೊಳ್ಳುವಷ್ಟು ದೊಡ್ಡವಳು ಸಹ ಆಗಿಲ್ಲ. ನಿಮ್ಮ ಚಪ್ಪಾಳೆ ಧರ್ಮಕ್ಕಾಗಿ, ನಿಮ್ಮ ಆರೋಗ್ಯಕ್ಕಾಗಿ. ಎರಡು ಹಸ್ತಗಳು ತಟ್ಟಿದಾಗ ಮಾತ್ರ ದೇಹದ ಸ್ಪರ್ಶವಾಗಿ ನೀವೇನು ಮೂವತ್ತು ಇಪ್ಪತ್ತು ವರ್ಷಕ್ಕೆ ಶುಗರ್ ಬಿ ಪಿ ಅಂತ ಹೇಳ್ತಿದ್ದೀರಲ್ಲ, ಅದನ್ನ ಸಮತೋಲನ ಮಾಡುವಂತ ಶಕ್ತಿ ನಿಮ್ಮ ಚಪ್ಪಾಳೆಯಲ್ಲಿದೆ. ಹಾಗಾಗಿ ನಿಮ್ಮ ಚಪ್ಪಾಳೆ ಧರ್ಮದ ಪೀಠಕ್ಕೆ ಮತ್ತೊಮ್ಮೆ ಸಲ್ಲಿಸ್ರಿ ಅಂತ ಹೇಳಿ ಎಲ್ಲರಲ್ಲೂ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹಾಗಿದ್ರೆ ನಾವೆಲ್ಲರೂ ಭಾರತ ದೇಶದಲ್ಲಿ ಬದುಕಿದ್ದೇವೆ. ಭಾರತ ದೇಶದ ಸಂಸ್ಕೃತಿ, ಧರ್ಮ ಎಲ್ಲರಿಗೂ ತಿಳಿದಿದೆ. ಎಲ್ಲರೂ ಓದಿದವರೇ, ಎಲ್ಲರೂ ತಿಳಿದವರೇ. ಎಲ್ಲರ ಮುಂದೆ ನಾನು ತುಂಬಾ ಸಣ್ಣವಳು, ಆದರೂ ಸಹಿತ ನಾನು ವ್ಯಕ್ತಿ ಎಲ್ಲರಿಗೂ ಪರಿಚಯ ಇದ್ದವಳು. ಯಾಕಂದ್ರೆ ಇದು ನಮ್ಮ ಊರು, ಹಾಗಾಗಿ ಎಲ್ಲರಿಗೂ ನಾನು ಪರಿಚಯವಿದ್ದೇನೆ. ನನ್ನ ವ್ಯಕ್ತಿಗೆ ನೀವು ಗೌರವ ಸಲ್ಲಿಸೋದು ಬೇಡ, ನನ್ನ ವ್ಯಕ್ತಿಯನ್ನ ನೋಡಿ ನೀವು ನನ್ನನ್ನ ಅಳೆಯುವಂಥದ್ದು ಬೇಡ. ನನ್ನ ವ್ಯಕ್ತಿತ್ವಕ್ಕಲ್ಲ, ನನ್ನ ಮಾತನಾಡುವಂತ ವಿಚಾರಕ್ಕೆ ನಿಮ್ಮ ಕಿವಿಗಳು ಕೊಟ್ರೆ ಸಾಕು. ಆಲ್ರೆಡಿ ತುಂಬಾ ಒತ್ತಡದಲ್ಲಿ ಈ ಕಾರ್ಯಕ್ರಮದಲ್ಲಿ ಇದ್ದೇನೆ ನಾನು. ಯಾಕಂದ್ರೆ ಇಡೀ ಕಾರ್ಯಕ್ರಮದ ಪಟ್ಟಿಯಲ್ಲಿ ನನ್ನ ಹೆಸರೇ ಇಲ್ಲ, ಕಾರ್ಯಕ್ರಮದಲ್ಲಿ ನಾನು ಬರುವಂತವಳೇ ಅಲ್ಲ. ಆದರೂ ಸಹಿತ ನಿಮ್ಮ ಇಷ್ಟು ನೂರಾರು ಜನರ ಮುಂದೆ ಕಾಣುತ್ತಿದ್ದೇನೆ ಅಂತ ಹೇಳಿದ್ರೆ ಅದು ಒಬ್ಬ ತಂದೆಯ ಹೃದಯ ಮಿಡಿದಿದ್ದಕ್ಕಾಗಿ. ಅದು ಬೇರೆ ಯಾರು ಅಲ್ಲ, ನನ್ನಪ್ಪ. ನನ್ನಪ್ಪ ನಾಲ್ಕು ದಿನದಿಂದ ಹೇಳ್ತಿದ್ರು, ಕಾರ್ಯಕ್ರಮದ ಪಟ್ಟಿ ಆಗುವ ಮುಂಚೆ ಗೊತ್ತಿರ್ಲಿಲ್ಲ ನನ್ನ ಅಪ್ಪಂಗೆ, ನನ್ನ ಮಗಳು ಇಲ್ಲಿ ಮಾತಾಡ್ಬೇಕು ಅಂದ್ರೆ ಆ ಪಟ್ಟಿಯಲ್ಲಿ ಹೆಸರು ಬರ್ಬೇಕು ಅಂತ. ಆದ್ರೆ ಜಾತ್ರೆ ಯಾವಾಗ ಆರಂಭ ಆಯ್ತೋ ಆಗ ನಮ್ಮ ಅಪ್ಪಂಗೆ ಮನಸ್ಸಲ್ಲಿ ಏನೋ ಒಂದು ಆಸೆ, ನನ್ ಮಗಳು, ನಾನು ಸುಮಾರು ವೇದಿಕೆಯಲ್ಲಿ ಮಾತನಾಡಿದ್ದೇನೆ, ಆದ್ರೆ ವೇದಿಕೆ ನನಗೆ ಬೇಕಾಗಿಲ್ಲ, ವೇದಿಕೆಗಳು ಸುಮಾರು ಸಿಕ್ಕಿವೆ. ಇವತ್ತು ಬೆಳಗ್ಗೆ ತಾನೇ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪನವರ ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡಿ ಬಂದಿದ್ದೇನೆ.
ನನಗೂ ಒತ್ತಡದ ಬದುಕಿದೆ, ನಿಮ್ಮೆಲ್ಲರಿಗೂ ಒತ್ತಡದ ಬದುಕಿದೆ. ಈ ಒಂದು ಐದು ನಿಮಿಷದ ನಮ್ಮ ಅಪ್ಪನ ಹೃದಯ ಮಿಡಿದಕ್ಕಾಗಿ ನಿಮ್ಮೆಲ್ಲರ ಮುಂದೆ ಬಂದು ನಿಂತಿದ್ದೇನೆ. ಎಲ್ಲರೂ ನೋಡಿದರೆ ನಮ್ಮ ಅಪ್ಪನ ಮುಂದೆ ನಮ್ಮ ಯಾರು ಕೇಳ್ತಿದ್ರು ಇವತ್ತು ನನ್ನ ಮಾತನ್ನ ನನ್ನ ಅಪ್ಪ ಕೇಳ್ತಾರೆ. ಆ ನಂಬಿಕೆಯ ಮೇಲೆ ನಾನು ವೇದಿಕೆ ಮೇಲಿದ್ದೆ. ಇದೇ ತಂದೆ ತಾಯಿ ಮಾಡುವಂತ ಮಕ್ಕಳ ಮೇಲಿಡುವಂತ ನಂಬಿಕೆ, ಅವರು ಕಲಿಸಿಕೊಟ್ಟಂತ ಸಂಸ್ಕಾರ, ಅವರು ಕೊಟ್ಟಂತ ಜ್ಞಾನ. ಅಪ್ಪ ಅಮ್ಮ ಓದದೇ ಇರ್ಬೋದು, ಆದ್ರೆ ಮಕ್ಕಳು ಓದ್ಬೇಕು ಅಂತ ಕನ್ಸ್ಕೊಂತಾರಲ್ಲ, ಆ ಅಪ್ಪ ಕೊಟ್ಟಿದ್ದ ಸ್ವಲ್ಪ ಜ್ಞಾನ ನನ್ನ ತಲೆಯಲ್ಲಿದೆ, ಅಪ್ಪ ಕೊಟ್ಟಿದ್ದ ಸಂಸ್ಕಾರ ಸ್ವಲ್ಪ ನನ್ನಲ್ಲಿದೆ. ಅಪ್ಪ ಮಿಡಿತಾ ಇದ್ದ ಹೃದಯ ಏನಂತ ಎಲ್ಲರೂ ನನ್ನ ಮಗಳ ಭಾಷಣವನ್ನ ಕೇಳಿ ಅಂತ. ಆ ಒಂದು ಸಣ್ಣ ಹೃದಯ ಮಿಡಿದಕ್ಕಾಗಿ ನಿಮ್ಮ ಮುಂದೆ ನಾನಿದ್ದೇನೆ ಅಂತ ಹೇಳಿದ್ರೆ ನಿಮ್ಮೆಲ್ಲರ ತಾಯ್ತನ, ನಿಮ್ಮೆಲ್ಲರ ತಂದೆಯ ಹೃದಯ ಮಿಡಿದು ಮುಂದೆ ತಾಯ್ತನವನ್ನ ಹೊಂದುವಂತವರು, ಈಗಾಗಲೇ ತಾಯಿಗಳಾಗಿದ್ದವರು, ನಿಮ್ಮ ಮಕ್ಕಳಿಗಾಗಿ ನಿಮ್ಮಲ್ಲಿ ಒಂದಿಷ್ಟು ಕನಸುಗಳನ್ನ ಕಟ್ಟಿದ್ರೆ ನಿಮ್ಮ ಮಕ್ಕಳನ್ನ ಇಂಥ ಹತ್ತು ವೇದಿಕೆಯಲ್ಲಿ ನಿಲ್ಲಿಸುವಂತ ತಾಕತ್ತು ನಿಮ್ಮ ತಂದೆ ತಾಯಿಗಳಿಗೆ ಇದ್ದೇ ಇರತ್ತೆ. ಹಾಗಿದ್ರೆ ಪ್ರತಿದಿನ ನಾವು ಫೈವ್ ಜಿ ಕಾಲದಲ್ಲಿ ಬದುಕ್ತಾ ಇದ್ದೇವೆ, ಫೋನ್ಗಳನ್ನ ಬಳಸ್ತಾ ಇದ್ದೇವೆ. ಇಷ್ಟು ಚೇರುಗಳು ಖಾಲಿ ಇದ್ದಾವೆ. ಯಾಕೆ? ಏನು ಈ ಭಾಷಣವನ್ನ ಕೇಳುವಂಥದ್ದು? ಫೋನ್ ಆನ್ ಮಾಡಿದ್ರೆ ದಿನಕ್ಕೆ ಒಂದೂವರೆ ಜಿ ಬಿ ನೆಟ್ ಖಾಲಿ ಮಾಡ್ತೀವಿ, ಟೂ ಜಿ ಬಿ ನೆಟ್ ಅನ್ನ ಖಾಲಿ ಮಾಡ್ತೀವಿ. ಯಾಕೆ ನಾನು ಭಾಷಣ ಕೇಳ್ಬೇಕು? ತಾಸುಗಟ್ಲೆ ಕುತ್ಕೊಂಡು ನಾನು ಯಾಕೆ ಯಾರೋ ಮಾತನಾಡುವಂತ ಭಾಷಣವನ್ನ ಕೇಳ್ಬೇಕು ಅನ್ನುವಂತ ಸ್ಥಿತಿಯನ್ನ ನಾವು ತಲುಪಿದ್ದೇವೆ. ದಯವಿಟ್ಟು ಕೇಳಿಸ್ಕೊಳ್ಳಿ, ಆನ್ಲೈನ್ ಮತ್ತೆ ಆಫ್ಲೈನ್ ವ್ಯವಸ್ಥೆ ಇದೆ. ಆನ್ಲೈನ್ ಶಾಪಿಂಗ್ ಅನ್ನ ಪ್ರತಿದಿನ ಮಾಡ್ತೀರಿ. ಅವರು ಪಿಕ್ಚರ್ ಅಲ್ಲಿ ಒಂದು ತೋರಿಸ್ತಾರೆ, ಅದು ಮನೆಗೆ ಬಂದ ತಕ್ಷಣ ಅದು ಚೆನ್ನಾಗಿದ್ರೆ ನಾನು ಧರಿಸ್ತೇನೆ, ಚೆನ್ನಾಗಿಲ್ದೇ ಇದ್ರೆ ಯಾರಿಗೂ ಹೇಳಲ್ಲ. ಯಾಕಂದ್ರೆ ಯಾರಿಗೂ ಹೇಳಿ ವ್ಯಾಪಾರ ಮಾಡಿಲ್ಲಲ್ಲ, ಆನ್ಲೈನ್ ಯುಗ. ಹಾಗಾಗಿ ನಾವೇನ್ ಮಾಡ್ತೀವಿ, ಎಂತ ಬಟ್ಟೆ ಇದ್ರೂ ಅದು ಡಸ್ಟ್ಬಿನ್ ಹಾಕುವಂತದ್ದಾದ್ರೂ ಅದನ್ನ ಏನ್ ಮಾಡ್ತೀವಿ, ಡಸ್ಟ್ಬಿನ್ಗೆ ಹಾಕ್ತೀವಿ. ಹಾಗಿದ್ರೆ ಶಿವಾಯ, ನಾವು ಎಲ್ಲಿದ್ದೀವಿ? ಆನ್ಲೈನ್ ಶಾಪಿಂಗ್ ಅಲ್ಲಿ ಇದ್ವಲ್ಲ, ಅಡ್ಡಿಲ್ಲ, ಕರೆಂಟ್ ಹೋಯ್ತು. ಆಲ್ರೆಡಿ ಎಷ್ಟೋ ಜನ ಆನ್ಲೈನ್ ಶಾಪಿಂಗ್ ಅನ್ನ ಮಾಡಿದ್ದನ್ನ ನೆನಪು ಮಾಡಿಕೊಂಡಿರಬಹುದು. ಆನ್ಲೈನ್ ಶಾಪಿಂಗ್ ಮತ್ತೆ ಆಫ್ಲೈನ್ ಶಾಪಿಂಗ್ ಹೇಗಿದೆಯಲ್ಲ, ಅದೇ ಈ ಧರ್ಮಸಭೆ. ನಾನು ಫೋನಲ್ಲಿ ನೋಡ್ತೇನೆ, ಯಾವ್ದೋ ವಿಡಿಯೋವನ್ನ ಕೇಳ್ತೇನೆ, ಯಾವ್ದೋ ಗುರುಗಳನ್ನ ಫಾಲೋ ಮಾಡ್ತೇನೆ, ಇನ್ಯಾರಿಗೋ ಸಬ್ಸ್ಕ್ರೈಬ್ ಆಗ್ತೇನೆ, ಅವರ ಮಾತುಗಳನ್ನ ನಾನ್ ಕೇಳ್ತೇನೆ ಅಂತ ಮೂರ್ಖತನವನ್ನ ಮೆರೆಯುತ್ತಿದ್ರೆ ನಿಮ್ಮ ಮಕ್ಕಳ ಧರ್ಮವನ್ನ ನೀವೇ ಸಾಯಿಸ್ತಿದ್ದೀರಿ. ನಮ್ಮ ಊರು, ನಮ್ಮ ಧರ್ಮ, ನಮ್ಮ ಮಠ, ನಮ್ಮ ಮಕ್ಕಳು ಅಂತ ಹೇಳಿ ನೀವು ಯಾವಾಗ ಇಂಥ ಫೈವ್ ಜಿ ಕಾಲದಲ್ಲೂ ಸಹ ತಂದೆ ತಾಯಿಗಳು ಅಲರ್ಟ್ ಆಗ್ತೀರಿ, ಆ.
ನಮ್ಮ ಊರಿನ ಮಠ ಉಳಿಯತ್ತೆ, ನಮ್ಮ ಧರ್ಮ ಉಳಿಯತ್ತೆ, ನಮ್ಮ ಮಕ್ಕಳಲ್ಲಿ ಸಂಸ್ಕಾರ ಉಳಿಯತ್ತೆ. ಈಗಲೂ ಹೇಳ್ತೀವಿ ಏನಂತ, ಮಕ್ಕಳು ಹಿಂದೆಲ್ಲ ನಾವೆಲ್ಲ ನಮ್ಮ ಅಪ್ಪನ ಮುಂದೆ ಯಾವತ್ತು ಜೀನ್ಸ್ ಪ್ಯಾಂಟ್ ಹಾಕ್ಲಿಲ್ಲ, ಹಂಗಂತ ನಾನು ಈಗ ಹಾಕಲ್ಲ ಅಂತಲ್ಲ, ಹಾಕ್ತೀನಿ. ಆದ್ರೆ ಯಾವ ಸಂಸ್ಕೃತಿ ನಮ್ದು, ಯಾವಾಗ ಹಾಕ್ಬೇಕು, ಯಾವಾಗ ಬಳಸ್ಬೇಕು, ಅದರ ಅರಿವು ಯಾರಿರ್ಬೇಕು? ನನಗೆ ಇರ್ಬೇಕಲ್ಲ. ನಾನೀಗ ಧರ್ಮಸಭೆಗೆ ಬಂದೀನಿ, ನಮ್ಮಪ್ಪ ಒಂದಿಷ್ಟು ಜ್ಞಾನ ಕೊಡ್ಸಿದ್ದಾನೆ. ನಾನು ಯಾವ ಗುರುಗಳಿದ್ರೇನೋ ಜೀನ್ಸ್ ಪ್ಯಾಂಟ್ ಹಾಕೊಂಡ್ ಬರ್ತೀನಿ, ಟೀ ಶರ್ಟ್ ಹಾಕೊಂಡ್ ಬರ್ತೀನಿ, ನನಗೆ ವಾಕ್ ಸ್ವಾತಂತ್ರ್ಯ ಇದೆ, ಮಾತನಾಡುವಂತ ಸ್ವಾತಂತ್ರ್ಯ ಇದೆ, ಬಟ್ಟೆ ಧರಿಸುವಂತ ಸ್ವತಂತ್ರ ಪ್ರತಿ ಒಬ್ಬ ವ್ಯಕ್ತಿಗೂ ಇದೆ. ಹಾಗಿದ್ರೆ ನಾನು ಜೀನ್ಸ್ ಪ್ಯಾಂಟ್ ಅನ್ನ ಹಾಕೊಂಡ್ ಬರ್ಬೋದಿತ್ತಲ್ಲ. ನನಗೆ ಗೊತ್ತಿದೆ ಇವತ್ತಿನ ಧರ್ಮ ವೇದಿಕೆ ಯಾವುದಕ್ಕಾಗಿ ಇದೆ. ನನ್ನಪ್ಪ ಹೇಳಿದ್ದಾರೆ ಧರ್ಮ ಸಂಸ್ಕಾರವನ್ನ ಹೇಗ್ ಕಲಿಬೇಕು. ನಮ್ಮಮ್ಮ ಹೇಳಿದ್ದಾರೆ ಪೂಜ್ಯರು ಬಂದ ತಕ್ಷಣ ನಮಸ್ಕಾರ ಮಾಡ್ಬೇಕು. ಇವತ್ತಿನ ಯಾವ ಯೂನಿವರ್ಸಿಟಿಯಲ್ಲೂ ಹೇಳ್ಕೊಡೋದಿಲ್ಲ. ಇದನ್ನ ಕಲಿಯುವಂಥದ್ದು ನಿಮ್ಮ ಕುಟುಂಬ ಯೂನಿವರ್ಸಿಟಿಯಲ್ಲಿ. ಯಾವ ತಂದೆ ತಾಯಿ ಜಾಗೃತರಾಗಿ ಮಕ್ಕಳನ್ನ ಬೆಳೆಸ್ತಾರೆ, ಆಗ ಆ ಮಕ್ಕಳು ಬೇರೆಯವರ ಚಪ್ಪಾಳೆಗೆ ಏನಾಗ್ತಾರೆ, ಅರ್ಹರಾಗ್ತಾರೆ. ಯಾಕೆ ಚಪ್ಪಾಳೆಯನ್ನ ತಟ್ಟಬೇಕು ಬೇರೆಯವರಿಗೆ? ನಾನು ಬೇರೆಯವರನ್ನ ಪ್ರೋತ್ಸಾಹ ಮಾಡಿದಾಗ, ನಾನು ಬೇರೆಯವರನ್ನ ಗೌರವಿಸಿದಾಗ, ಅವರಲ್ಲಿ ನನ್ನ ಬಗ್ಗೆ ಒಂದಿಷ್ಟು ಪ್ರೀತಿ ಅಭಿಮಾನವಿದ್ದಾಗ ಮಾತ್ರ ಅವರು ನನಗೇನ್ ಮಾಡ್ತಾರೆ, ಚಪ್ಪಾಳೆಯನ್ನ ತಟ್ತಾರೆ. ಕೇವಲ ಐದು ನಿಮಿಷ ಸಮಯ ಇದೆ. ಆ ಸಮಯದಲ್ಲಿ ಎಷ್ಟು ವಿಚಾರವನ್ನ ಹೇಳ್ತೀನಿ ನನಗೆ ಗೊತ್ತಿಲ್ಲ. ಹಾಗಂತ ಹೇಳಿ ನಾನು ಪರ್ಫೆಕ್ಟ್ ಅಂತ ಹೇಳಲ್ಲ, ನನಗೇನೂ ಗೊತ್ತಿಲ್ಲ. ನಾನು ಸುಮಾರು ತಪ್ಪುಗಳನ್ನ ಮಾಡಿ ನನ್ನ ಜೀವನದ ಬದಲಾವಣೆಗಳನ್ನ ಕಂಡಂತವಳು. ತಪ್ಪುಗಳನ್ನ ಯಾರು ಮಾಡೋದಿಲ್ಲ, ಎಲ್ಲರೂ ಮಾಡ್ತಾರೆ. ಯಾರಿಗೆ ಕಷ್ಟಗಳು ಬರೋದಿಲ್ಲ, ಎಲ್ಲರಿಗೂ ಕಷ್ಟಗಳು ಬರ್ತಾವೆ. ಹಾಗಿದ್ರೆ ಕಷ್ಟಗಳನ್ನ ಮೆಟ್ಟಿ ನಾನು ಬದುಕನ್ನ ಕಟ್ಕೋಬೇಕು ಅನ್ನುವಂತ ಛಲ, ಧೈರ್ಯ ಎಲ್ಲಿ ಬರುತ್ತೆ? ನನ್ನ ಬೆನ್ನ ಹಿಂದೆ ಇರುವಂತ ನನ್ನ ತಂದೆ, ನಮ್ಮ ಅಣ್ಣ, ಅಕ್ಕ, ಮನೆ, ಕುಟುಂಬ, ಇವರ ಪ್ರೋತ್ಸಾಹದಿಂದ ನನಗೊಂದು ಬದುಕಿನಲ್ಲಿ ಚಿಲುಮೆ ಮೂಡಿತು. ನನ್ನ ಬದುಕನ್ನ ಕಟ್ಟಿಕೊಳ್ಳಬೇಕು. ಎಷ್ಟೋ ಹೆಣ್ಮಕ್ಳಿಗೆ ಬೇಕಾದಷ್ಟು ಕಷ್ಟಗಳು ಬರ್ತವೆ. ಅವತ್ತು ಒಂದು ದಿನ ನೀವೇನಾದ್ರೂ ಕೋಣೆಯ ಬಾಗ್ಲನ್ನ ಹಾಕೊಂಡು ಅಳ್ತಾ ಕೂತ್ಕೊಂಡು ಬೇರೆಯವ್ರಿಗೆ ಹೇಳೋ ಹಾಗಿಲ್ಲ. ಪಕ್ಕದವ್ರಿಗೆ ಹೇಳ್ಕೊಂಡ್ರೆ ಹೇಳ್ತಾರೆ ಏನಂತ, ಮತ್ತೊಬ್ರಿಗೆ ಒಂದು ಹೇಳಿದ್ರೆ ಮತ್ತೊಂದನ್ನ ಸೇರ್ಸ್ಕೊಂಡು ಹೇಳುವಂತ ಹೇಳುವಂತ ಜನ ಇದ್ದಾರೆ. ಹಾಗಾಗಿ ಅಂತ ಜನರಲ್ಲಿ ನಾವು ಬದುಕ್ತಾ ಇದ್ದೇವೆ. ನನ್ನ ಮರ್ಯಾದೆ ಹೋಗ್ಬಿಡತ್ತೆ, ನಮ್ಮ ಕುಟುಂಬದ ಮರ್ಯಾದೆ ಹೋಗ್ಬಿಡತ್ತೆ. ನಾನೇನ್ ಮಾಡ್ಬೇಕು? ಬಾಗ್ಲನ್ನ ಹಾಕೋಬೇಕು, ಅಳ್ತಾ ಮಲಗ್ಬೇಕು, ಅಳ್ತಾ ಕೂರ್ಬೇಕು ಅಂತ ಹೇಳಿ ಬಯಸ್ತೇವೆ. ಅಳ್ತಾ ಕೂತಾಗ ಇಡೀ ಪ್ರಪಂಚ ನಮಗೇನಾಗಲ್ಲ, ಕಾಣೋದಿಲ್ಲ. ಆವಾಗ ಅನ್ಸೋದಂತೆ ಈ ಭೂಮಿಗೆ ನಾನು ಭಾರವಾಗಿದ್ದೇನೆ, ನಾನು ಈ ಜೀವನವನ್ನ ತ್ಯಜಿಸಿ ಬಿಡುವ ಅಂತೇಳಿ ಇನ್ನೇನೋ ನೇಣು ಹಾಕೋಬೇಕು, ಇನ್ನೇನೋ ವಿಷ ಕುಡಿಬೇಕು, ಇನ್ನೇನೋ ಮಾಡ್ಬೇಕು ಅಂತೇಳಿ ಎಷ್ಟೋ ಹೆಣ್ಣು ಮಕ್ಕಳಿಗೆ ಸಂಸಾರದಲ್ಲಿ ಕಷ್ಟ ಬಂದಾಗ ಅನಿಸಿದ್ದುಂಟು. ಹಾಗೆ ಮಾಡಿಕೊಂಡವರೂ ಉಂಟು. ಮಾಡಿಕೊಂಡವರು ಏನು ಕಂಡಿದ್ದುಂಟು?
ಏನೂ ಇಲ್ಲವಲ್ಲ. ಹಾಗಾಗಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಬದುಕಲ್ಲಿ ನಾವು ಮನುಷ್ಯರಾಗಿ ಬದುಕಿದ್ದೇವೆ. ಈ ಒಂದು ಮನುಷ್ಯ ಧರ್ಮ, ಮನುಷ್ಯ ಜನ್ಮ ಹುಟ್ಟಿ ಬರುವಂಥದ್ದು ತುಂಬಾ ದುರ್ಲಭ. ಹಾಗಾಗಿ ನಾವು ಹುಟ್ಟಿದ್ದು ಏನಕ್ಕಾಗಿ? ನಾವು ನಮ್ಮ ಜೀವಕ್ಕಾಗಿ ಕಾರಣ ಆಗಿದ್ದವರು ಯಾರು, ನಮ್ಮ ಬೆಲೆ ಏನು ಅಂತೇಳಿ ತಿಳ್ಕೋಬೇಕು. ಆಲ್ರೆಡಿ ಚೀಟಿ ಬಂದಾಗಿದೆ, ನನ್ನ ಮಾತನ್ನ ಮುಗಿಸುವ ಸಮಯವಾಗಿದೆ. ಆದರೂ ಮತ್ತೊಮ್ಮೆ ಕ್ಷಮೆಯನ್ನ ಬೇಡ್ತಾ ಇನ್ನ ಐದು ನಿಮಿಷಗಳು ನಾನು ಮಾತನಾಡಲೇಬೇಕು. ಯಾಕಂದ್ರೆ ನಾನು ಬಂದಿರುವಂಥದ್ದು ಮಹಿಳಾ ಗೋಷ್ಠಿಗಾಗಿ, ಮಹಿಳೆಯರಿಗಾಗಿ. ನನ್ನ ವಿಚಾರಗಳನ್ನ ತಲುಪಿಸದೇ ಇದ್ದಾಗ ನನ್ನಂತ ಬೇಕಾದಷ್ಟು ಮಹಿಳೆಯರಿಗೆ ಜ್ಞಾನವಿಲ್ಲದೆ, ಅರಿವಿಲ್ಲದೆ, ಇನ್ನೆಲ್ಲೋ ಕುಳಿತಿರುವಂತಹ ವಿದ್ಯಾ ಮಹಿಳೆಯರಿಗೆ ನನ್ನ ಮಾತಿನ ಒಂದು ಸ್ಫೂರ್ತಿ ಎಷ್ಟೋ ಮಹಿಳೆಯರಿಗೆ ಸಂಸಾರವನ್ನ ಕಟ್ಟಿಕೊಡಬಹುದು. ಹಾಗಿದ್ರೆ ತಾಯಿತನ ಅಂತಂದ್ರೇನು? ನೀವು ಯಾವ ಪುಸ್ತಕಗಳನ್ನ ಓದೋದ್ ಬೇಡ, ಎಲ್ಲೂ ಕೇಳೋದ್ ಬೇಡ, ತಾಯಿ ಯಾರು ಅನ್ನೋದಕ್ಕೆ ನಮ್ಮ ಮಹಾಭಾರತದಲ್ಲಿ ಇದೆಯಲ್ಲ, ತಾಯಂದಿರು ಇಬ್ಬರು ಮಾಡಿದ ಸಂಸ್ಕಾರವೇನು ಅನ್ನೋದನ್ನ ಎರಡೇ ನಿಮಿಷದಲ್ಲಿ ಹೇಳ್ತೇನೆ. ಎಲ್ಲರಿಗೂ ಗೊತ್ತಿದೆ ಗಾಂಧಾರಿ ಮತ್ತೆ ಕುಂತಿಯ ಪಾತ್ರಗಳು. ಗಾಂಧಾರಿ ಅಂದ ತಕ್ಷಣ ಪರ ಪಾತ್ರದ ಪರಿಚಯ ಮಾಡ್ಕೊಡ್ತಾರೆ. ಅದು ಕೇವಲ ಪಾತ್ರದಲ್ಲಿ ಯಾವಾಗ್ಲೂ ಕಣ್ಣಿಗೆ ಬಟ್ಟೆಯನ್ನ ಕಟ್ಕೊಂಡಿರ್ತಾಳಲ್ಲ, ಅವಳೇ ಗಾಂಧಾರಿ. ಎಲ್ಲರಿಗೂ ಗೊತ್ತಿದೆ. ಗಾಂಧಾರಿ ಎಷ್ಟು ಮಕ್ಕಳನ್ನ ಪಡಿತಾಳೆ? ನೂರ ಒಂದು ಮಕ್ಕಳನ್ನ ಪಡಿತಾಳೆ. ಕುಂತಿ ಕೇವಲ ಐದು ಮಕ್ಕಳನ್ನ ಪಡಿತಾಳೆ. ಕುರುಕ್ಷೇತ್ರ ಯಾರಿಗಾಗಿ ನಡೆದಿದ್ದು? ಒಬ್ಬ ಮಹಿಳೆಗಾಗಿ ನಡೆದಿದ್ದು. ಮಹಿಳೆಗಾಗಿ ನಡೆದಿದ್ದು ರಾಮಾಯಣವೂ ಸಹ. ಹಾಗಿದ್ರೆ ಮಹಿಳೆಯರನ್ನ ನಾವೇನ್ ಮಾಡಬಾರ್ದು? ಎಂದಿಗೂ ಹಿಂದಳಿಯಬಾರದು. ಗಾಂಧಾರಿ ಕುರುಕ್ಷೇತ್ರ ಯುದ್ಧವನ್ನ ಮುಗಿಸಿ ಬಂದು ಸಭೆಯ ಮಧ್ಯದಲ್ಲಿ ನಿಂತ್ಕೋತಾಳೆ. ಶ್ರೀಕೃಷ್ಣ ಪರಮಾತ್ಮ ನಿಂತಿರ್ತಾನೆ. ಗಾಂಧಾರಿ ಹೇಳ್ತಾಳೆ ಏನಂತ? ಶ್ರೀಕೃಷ್ಣ ಪರಮಾತ್ಮ, ನಿನ್ನನ್ನ ಮೋಸಗಾರ ಅನ್ಬೋದು ಕೆಲವು ಜನ, ಇನ್ನೇನೋ ಅನ್ಬೋದು, ಆದ್ರೆ ನಾನು ದೇವರೆಂದು ಭಾವಿಸಿದ್ದೇನೆ ನಿನ್ನನ್ನೇ, ನಿನ್ನನ್ನೇ ನಾನು ಪೂಜಿಸಿದ್ದೇನೆ. ನನ್ನ ಗಂಡ ಆಸ್ಥಾನದಲ್ಲಿ ಅರಸನಾಗಿದ್ದ, ಕುಂತಿ ಆಸ್ಥಾನವನ್ನ ಕಳೆದುಕೊಂಡು ಎಲ್ಲೋ ಬೀದಿಯಲ್ಲಿ ಅಲಿತಾ ಇದ್ಲು, ಅವಳು ಪೂಜೆ ಮಾಡಿದ್ದಾಳೆ ನಿನಗೆ, ನಾನು ಪೂಜೆ ಮಾಡಿದ್ದೇನೆ, ನಾನೇನು ನಿನಗೆ ಕಲ್ಲು ಎಸೆದ್ನಾ, ಹೂವನ್ನ ಬಿಟ್ಟು ಇನ್ನೇನು ಎಸೆದೆ ಅಂತೇಳಿ ಏನ್ ಮಾಡ್ತಾಳೆ ಗಾಂಧಾರಿ? ಅಷ್ಟೆಲ್ಲ ಹೇಳಿ ಕೇಳ್ತಾಳೆ ಶ್ರೀಕೃಷ್ಣನನ್ನ. ಉಸಿರು ಬಿಗಿ ಹಿಡಿದು ಕೈಯ ಮುಷ್ಟಿ ಮಾಡಿ ಕೇಳ್ತಾಳೆ, ಯಾಕೆ ನನ್ನ ನೂರ ಒಂದು ಮಕ್ಕಳನ್ನ ಕುರುಕ್ಷೇತ್ರ ಯುದ್ಧದಲ್ಲಿ ಮರಣ ಹೊಂದುವಂತೆ ಮಾಡ್ದೆ? ಯಾಕೆ ಮಾಡ್ದೆ? ನಾನು ಎಷ್ಟು ದೇವರನ್ನ ಕಾಡಿ ಬೇಡಿ ಗಾಂಧಾರಿ ಎಷ್ಟು ಕಷ್ಟಪಟ್ಟು ಮಕ್ಕಳನ್ನ ಪಡ್ಕೊಂಡಿದ್ಲು ಅಂತ ಗೊತ್ತಿತ್ತು. ಆದರೆ ಕುಂತಿಗೆ ಕೇವಲ ಐದು ಮಕ್ಕಳನ್ನ ಕೊಟ್ಟೆ, ಆ ಮಕ್ಕಳು ಅಷ್ಟನ್ನೂ ಉಳಿಸಿದೆ. ನನ್ನ ಮಕ್ಕಳು ನೂರ ಒಂದಿದ್ದು ಅವನು ಅಷ್ಟನ್ನೂ ಮರಣ ಹೊಂದಿದೆ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನೋಡು ತಾಯಿ, ಕುಂತಿಯೂ ತಾಯಿ, ನೀನೂ ತಾಯಿ. ಕುಂತಿಯೂ ಮಕ್ಕಳನ್ನ ಬೆಳೆಸಿದ್ದಾಳೆ, ಗಾಂಧಾರಿಯು ಮಕ್ಕಳನ್ನ ಬೆಳೆಸಿದ್ದಾಳೆ. ಗಾಂಧಾರಿ ತನ್ನ ಗಂಡ ಹುಟ್ಟು ಕುರುಡನಾಗಿದ್ದ, ಅವನಿಗೆ ಸೌಭಾಗ್ಯವಿಲ್ಲ, ಗಂಡನಿಗೆ ಕಣ್ಣು ಕಾಣದ ಸೌಭಾಗ್ಯವಿಲ್ಲ, ನಾನ್ಯಾಕೆ ಪ್ರಪಂಚವನ್ನ ನೋಡ್ಬೇಕು, ಗಂಡನಿಗೆ.
ಇಲ್ಲದ ಸೌಭಾಗ್ಯ ನನಗೇಕೆ ಅಂತ ಹೇಳಿ ನೀನೇನ್ ಮಾಡ್ದೆ, ಬಟ್ಟೆಯನ್ನ ಕಟ್ಕೊಂಡೆ. ಹಾಗಾಗಿ ನಿನ್ನ ಮಕ್ಕಳು ಮಾಡುವ ನೀಚತನ, ನಿನ್ನ ಮಕ್ಕಳು ಮಾಡುವ ಅಧರ್ಮ ನಿನ್ನ ಕಣ್ಣಿಗೆ ಎಂದೂ ಕಾಣಿಸ್ಲಿಲ್ಲ. ಬೇರೆಯವರು ಹೇಳಿದ್ರು ಸಹಿತ ನಿನ್ನ ಕಿವಿಯೊಳಗೆ ಹೋಗ್ಲಿಲ್ಲ. ಕುಂತಿ ತನ್ನ ಮಕ್ಕಳು ಕಳ್ಕೊಂಡಿರೋ ತಂದೆ ಸ್ಥಾನವನ್ನ ತಾಯಿ ಒಬ್ಬಳೇ ತಂದೆ ಸ್ಥಾನವನ್ನ ತುಂಬಿ ಧರ್ಮದ ಮಾರ್ಗದಲ್ಲಿ ಐದು ಮಕ್ಕಳನ್ನ ಬೆಳೆಸಿದ್ಲು. ಹಾಗಾಗಿ ಅವರು ಕುರುಕ್ಷೇತ್ರ ನಡೆದರೂ ಸಹಿತ ತಮ್ಮ ಮರಣವನ್ನ ಹೊಂದದೆ ಇಡೀ ಸಂಸ್ಥಾ ಅಂದ್ರೆ ಸಮಾಜದಲ್ಲಿ, ಇಡೀ ಹಿಂದೂ ಧರ್ಮದಲ್ಲಿ ಮತ್ತೊಮ್ಮೆ ಧರ್ಮವನ್ನ ಸೃಷ್ಟಿಸಿದ್ರು. ಎರಡು ಮಕ್ಕಳು ಓಡಾಡಿದ್ದು ದಾರಿ ಒಂದೇ, ಎರಡು ಮಕ್ಕಳು ಒಂದೇ ರಕ್ತದಲ್ಲಿದ್ದವರು, ಎರಡು ಮಕ್ಕಳ ಅಜ್ಜ ಒಂದೇ, ಎರಡು ಮಕ್ಕಳಿಗೆ ಅಜ್ಜ ಹೇಳ್ಕೊಟ್ಟಿದ್ದ ಸಂಸಾರ ಸಂಸ್ಕಾರ ಒಂದೇ. ಆದರೆ ತಾಯಿಯಲ್ಲಿ ಆದ ಎರಡು ಬದಲಾವಣೆ ಆ ಮಕ್ಕಳನ್ನ ಇಡೀ ಹಿಂದೂ ಧರ್ಮದಲ್ಲಿ ಧರ್ಮ ಸ್ಥಾಪನೆ ಮಾಡೋದಕ್ಕೆ ಶುರುವಾಯಿತು. ಹಾಗಿದ್ರೆ ಅಂದು ಸನಾತನ ಕಾಲದಲ್ಲಿ ಇದ್ದಂತ ತಾಯಂದಿರು ಈಗ ತಾಯಂದಿರು ಎಲ್ಲಿ ಬಂದಿದ್ದಾರೆ? ಈಗ ತಾಯಂದಿರು ಎಲ್ಲಿ ಬಂದಿದ್ದಾರೆ ಗೊತ್ತಾ? ಒಂದು ಉದಾಹರಣೆ ಹೇಳ್ಬಿಡ್ತೀನಿ. ಒಂದು ಆಸ್ಪತ್ರೆಯ ಬೆಡ್ ಇತ್ತು. ಆ ಬೆಡ್ ಅಲ್ಲಿ ಒಬ್ಬ ತಾಯಿ ಮಲಗಿದ್ಲು, ಅವಳಿಗೆ ಡೆಲಿವರಿ ಆಗಿತ್ತು. ಪಕ್ಕದಲ್ಲಿ ಒಬ್ಬ ಬಾಲಕ ಮಲಗಿದ್ದ. ಒಂದೇ ಆಸ್ಪತ್ರೆಯಲ್ಲಿ ಎರಡು ಪೇಷಂಟ್ಗಳು. ಅಮ್ಮನ್ಗೆ ಅನಸ್ತೇಶಿಯಾ ಕೊಟ್ಟಿದ್ರು. ತುಂಬಾ ಮಬ್ಬಿನಿಂದ ಮಲಗಿದ್ಲು. ಎಚ್ಚರ ಆದಾಗ ಪಕ್ಕದ ಬೆಡ್ ಅಲ್ಲಿ ಕೈಯನ್ನ ಆಡಿಸ್ತಾ ಇದ್ರು. ಆಗ ಅಲ್ಲಿ ಅನಾರೋಗ್ಯದಿಂದ ಬಳಲ್ತಿದ್ದ ಹುಡುಗ ಹೇಳ್ತಾನೆ, ತಾಯಿ ಮಗುವನ್ನ ಹುಡುಕ್ತಾ ಇದ್ದೆ, ನಾನೇನ್ ಮಾಡ್ಲಿ, ಅವರಿಗೆ ಒಂದಿಷ್ಟು ಹೇಳ್ಬಿಡೋಣ. ನೋಡಿ ತಾಯಿ, ನಿನ್ ಮಗು ಎಲ್ಲೂ ಇಲ್ಲ, ಸ್ವಲ್ಪ ಅನಾರೋಗ್ಯದಿಂದ ಬಳಲ್ತಿತ್ತು, I C U ಇಟ್ಟಿದ್ದಾರೆ, ಇನ್ನೇನು ಕರ್ಕೊಂಡ್ ಬರ್ತಾರೆ ಅಂತ. ಆಗ ತಾಯಿ ಹೇಳ್ತಾಳೆ, ನಾನು ಮಗುವಿಗಾಗಿ ಹುಡುಕ್ತಿಲ್ಲ, ನನ್ನ ಫೋನ್ ಇಟ್ಟಿದ್ದೆ ಇಲ್ಲಿ ಇಲ್ಲ. ಮತ್ತೆ ಅವನು ಕೇಳ್ತಾನೆ, ಯಾಕ್ ಬೇಕು ಫೋನು? ಆಗ ಅವಳು ಹೇಳ್ತಾಳೆ, ನಾನು ಸ್ಟೇಟಸ್ ಇಡ್ಬೇಕು, ನನ್ನ ಡೆಲಿವರಿ ಆಗಿದೆ ಅಂತ ಹೇಳ್ತಾಳೆ. ಹಾಗಿದ್ರೆ ತಾಯಿತನ ಅವತ್ತೆಲ್ಲಿತ್ತು, ಇವತ್ತೆಲ್ಲಿಗೆ ಬಂದಿದೆ? ಪಾರ್ಟ್ ಆಫ್ the job. ಎಲ್ಲರೂ ಏನ್ ಮಾಡಿದ್ದೀರಿ? ಸಂಸ್ಕಾರದಿಂದ ಬಂದಂತ ಕುಟುಂಬದವರಾಗಿದ್ದೀರಿ. ತಾಯಿಗಳು ಏನ್ ಮಾಡ್ಬೇಕು? ಯಾವ ಶಾಲೆಗಳು ಸಹ ಕಲಿಸಿದಂತ ಸಂಸ್ಕಾರ ಸಂಸ್ಕೃತಿಯನ್ನ ನಿಮ್ಮ ಮಕ್ಕಳಲ್ಲಿ ನೀವು ತಂದೆ ತಾಯಿಗಳು ಜೊತೆಯಾಗಿ ಸಂಸಾರವನ್ನ ನಡೆಸಿ ನಿಮ್ಮ ಮಕ್ಕಳಿಗೆ ಒಂದಿಷ್ಟು ಸಂಸ್ಕಾರವನ್ನ ಕಲಿಸಿ, ಅದರ ಜೊತೆಗೆ ಮತ್ತೆ ಪ್ರತಿ ವರ್ಷ ಬರುವಂತ ಇಂಥ ಧರ್ಮ ಸಭೆಗೆ ನಿಮ್ಮ ಹೆಣ್ಣು ಮಕ್ಕಳನ್ನ ನಿಮ್ಮ ತವರು ಮನೆಗಾಗಿ ಕರೆಸಿಕೊಳ್ಳಿ. ನಿಮ್ಮ ಹೆಂಡತಿಯರು ಅಥವಾ ಮಕ್ಕಳಿದ್ದಾರಲ್ಲ, ಸೊಸೆಯಂದಿರಿದ್ದಾರಲ್ಲ, ಅವರು ಬೀಗರನ್ನ ಎಲ್ಲರನ್ನೂ ನೀವೇನ್ ಮಾಡಿ ಇಂಥ ಧರ್ಮ ಸಭೆಗೆ ಕಳಿಸಿ. ಇಂಥ ಧರ್ಮ ಸಭೆಯಲ್ಲಿ ಕೇಳಿದಂತ ಒಂದು ಜೀವನದ ಪರಿಹಾರ ಇಡೀ ಅವರ ಜೀವನವನ್ನ ಬದಲಿಸಬಹುದು. ಯಾಕೆ ಅಂತಂದ್ರೆ ಧರ್ಮ ಪೀಠ, ಧರ್ಮ ಗುರುಗಳು, ಮಠ ಎಲ್ಲೂ ಇರೋದಿಲ್ಲ, ಎಲ್ಲ ಊರಲ್ಲೂ ಸಿಗೋದಿಲ್ಲ. ನಮ್ಮ ಮೂಡಿ ಮಠ, ದಡ್ಡಿಕೊಪ್ಪ, ನೆಲ್ಲಿಕೊಪ್ಪ, ಮೂಡಿ ಇವೆಲ್ಲ ಮೂರು ಗ್ರಾಮಗಳು ಸೇರಿ ಮಠ ಇರುವಂತದ್ದು, ಮಠ ಇರುವಂತದ್ದು. ಹೋಗ್ಬಿಡ್ತೇನೆ, ಮುಗೀತು.
ಮಠ ಇರುವಂತದ್ದು. ಹಾಗಾಗಿ ನಿಮ್ಮ ಮಕ್ಕಳಲ್ಲಿ ಧರ್ಮವನ್ನ ಬೆಳೆಸಿ, ಧರ್ಮಕ್ಕಾಗಿ ನೀವೆಲ್ಲ ಏನ್ ಮಾಡಿ ಸಪೋರ್ಟ್ ಅನ್ನ ಮಾಡಿ. ನಾನು ಸಣ್ಣವಳಿದ್ದಾಗ ನೋಡುತ್ತಿದ್ದೆ, ಈ ವೇದಿಕೆ ಇಷ್ಟು ಸಂಕುಚಿತವಾಗಿರ್ಲಿಲ್ಲ. ಮನಸ್ಸು ಏನಾಗ್ತಿದೆ, ಸಂಕುಚಿತಗೊಳ್ತಾ ಇದೆ. ಹಾಗಾಗಿ ನಮ್ಮ ಧರ್ಮ ಏನಾಗ್ತಿದೆ, ಸಂಕುಚಿತವಾಗ್ತಾ ಹೋಗಿದೆ. ಹಾಗಂತ ನಮ್ಮ ಧರ್ಮವನ್ನ ನಾವೇನ್ ಮಾಡ್ಬಾರ್ದು, ಬಿಟ್ಕೊಡ್ಬಾರ್ದು. ಬೇರೆ ಧರ್ಮದವರನ್ನ ನಾವು ಪ್ರೀತಿಸ್ಬೇಕು, ನಮ್ಮ ಧರ್ಮದಲ್ಲಿ ನಾವು ಜೀವಿಸ್ಬೇಕು. ಹಾಗಾಗಿ ಮುಂಬರುವ ಜಾತ್ರೆಯಲ್ಲಿ ಮತ್ತೆ ಇದೇ ವೇದಿಕೆಯಲ್ಲಿ ನಾನು ಮತ್ತೆ ಬರುತ್ತೇನೆ. ಗುರುಗಳು ಏನಂದ್ರೂ ಪರವಾಗಿಲ್ಲ, ಮತ್ತೆ ಮಾತನಾಡುತ್ತೇನೆ. ಧರ್ಮಕ್ಕಾಗಿ ಎಲ್ಲರೂ ಚಪ್ಪಾಳೆ ತಟ್ಟಿ ಧರ್ಮದ ಪ್ರಚಾರವನ್ನ ಮಾಡಿ, ನಮ್ಮ ಧರ್ಮವನ್ನ ಉಳಿಸಿ, ಧರ್ಮದ ಪೀಠ, ಧರ್ಮದ ಈ ಒಂದು ಕಾರ್ಯಕ್ರಮದ ವೇದಿಕೆ ಏನಿದೆ, ಈ ಕಾರ್ಯಕ್ರಮ ಇನ್ನೂ ದೊಡ್ಡದಾಗ್ಲಿ. ಚನ್ನವೀರ ಮಹಾಸ್ವಾಮಿಗಳು ಇದ್ದಾಗ ಹೇಗೆ ಧರ್ಮದ ಪ್ರಚಾರವಿತ್ತು, ಅವರು ಹೇಗೆ ಧರ್ಮ ಕಟ್ಟಿದ್ರು ಅನ್ನೋದಂದ್ರೆ, ನೆಲ್ಲಿಕೊಪ್ಪ ಗ್ರಾಮದ ಜನರನ್ನ ಕೇಳಿದ್ರೆ ಹೇಳ್ತಾರೆ, ಹತ್ತು ಗುಂಟೆಯಲ್ಲಿ ತರಕಾರಿ ಬೆಳೆಯುವಂತವ್ರು. ಅಜ್ಜಾರು ಪಾದ ಪಾದಗಳನ್ನ ಇಟ್ಕೊಂಡು ಸಂಜೆ ವಾಕ್ ಬಂದ್ರೆ ಯಾರೋ ಹತ್ತು ಗುಂಟೆಯಲ್ಲಿ ಬೆಳೆದ ಎರಡು ಹೀರೆಕಾಯಿನ ಕೊಟ್ರೆ ತನ್ನ ಜೋಳಿಗೆಯಲ್ಲಿ ಹಾಕೊಂಡ್ ಬರ್ತಿದ್ರು. ಅವರು ಕೊಡುವ ದುಡ್ಡನ್ನ ಬೇಡಿದವರಲ್ಲ, ಅದನ್ನ ತಂದು ಮಕ್ಕಳಿಗೆ ಅನ್ನದಾಸೋಹ ಮಾಡಿದವರು. ಅಷ್ಟು ಕಷ್ಟಪಟ್ಟು ಕಟ್ಟಿದ ಧರ್ಮಪೀಠ ಯಾರಿಂದ ಉಳಿಯಬೇಕು? ನಿಮ್ಮಿಂದ ಉಳಿಯಬೇಕು, ನಿಮ್ಮ ಮಕ್ಕಳಿಂದ ಉಳಿಯಬೇಕು. ಇಂಥದ ಧರ್ಮದ ಪೀಠವನ್ನ ತಾಯಂದಿರು ಏನ್ ಮಾಡ್ಬೇಕು, ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಇವತ್ತು ನನ್ನ ಬದುಕಿಗೆ ಸಾರ್ಥಕತೆ ಬಂದಿದೆ ಅಂತೇಳಿ ನಾನು ಭವಿಸ್ ಭಾವಿಸ್ತಾ ನನ್ನ ತಂದೆ ತಾಯಿಗಳಿಗೆ ನಮನಗಳನ್ನ ಸಲ್ಲಿಸ್ತಾ, ಪೂಜ್ಯ ಒಂದರಿಗೆ ಸಮಯ ಕೊಟ್ಟಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಎಲ್ಲರೂ ಜೋರಾಗಿ ಪೀಠಕ್ಕೆ ಮತ್ತೊಮ್ಮೆ ಚಪ್ಪಾಳೆ ಸಲ್ಲಿಸೋದ್ರ ಮೂಲಕ ಧರ್ಮವನ್ನ ಎತ್ತಿಡಿರಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನ ನೀಡುತ್ತೇನೆ.